ಇಳಕಲ್ ನಗರದಲ್ಲಿ ಮತ್ತೆ ಕಳ್ಳತನ. ನಗರದಲ್ಲಿ ಮತ್ತೆ ಬಂಗಾರ, ನಗದು, ಇನ್ನಿತರ ವಸ್ತುಗಳನ್ನು ಕದ್ದುಕೊಂಡು ಹೋದ ಕಳ್ಳರು. ಹೌದು, ಇಳಕಲ್ ನಗರದ ನಿವಾಸಿ ಪವನ್ ಪವಾರ್ ಅವರ ಧರ್ಮಪತ್ನಿಗೆ ಸೇರಿದ್ದ ಇಳಕಲ್ ನಗರದ ಕಿಲ್ಲಾ ಓಣಿಯಲ್ಲಿ ಇರುವ ಬ್ಯೂಟಿ ಪಾರ್ಲರ್ ಮತ್ತು ಅವರ ಅಂಗಡಿ ಹತ್ತಿರ ಇರುವ ಇನ್ನೊಂದು ಮನೆ ಬಾಗಿಲಿಗೆ ಹಾಕಿದ್ದ ಬೀಗವನ್ನು ಹೊಡೆದು ಒಳನುಗ್ಗಿದ ಕಳ್ಳರು ಬ್ಯೂಟಿ ಪಾರ್ಲರ್ನಲ್ಲಿ ಇಟ್ಟಿದ್ದ ದುಡ್ಡು, ಬಂಗಾರ ಮತ್ತು ಬ್ಯೂಟಿ ಪಾರ್ಲರ್ ಸಾಮಾನುಗಳು ಮತ್ತು ಇನ್ನಿತರ ವಸ್ತುಗಳನ್ನು ಕದ್ದುಕೊಂಡು ಹೋಗಿದ್ದಾರೆ ಎಂದು ಕಳೆದುಕೊಂಡ ಮಾಲೀಕರು ಮಾಹಿತಿ ನೀಡಿದ್ದಾರೆ.
ಎಷ್ಟು ಗಂಟೆಗೆ ಐತ್ರಿ?
ಸರ್, ಇದು ಬೆಳಗ್ಗೆ ಇಲ್ಲಿ ಓಣ್ಯಾನವ್ರು ಹೇಳೋದು 12:30 ಮ್ಯಾಗ 2:30 ಒಳಗೆ ನಾಯಿ ಏನೋ ಒದ್ರಾಕತ್ತಿದ್ವು ಅಂತ ಓಣ್ಯಾಗ.
ಹಾಂ. ಹಾಂ. ಯಾವಾಗ ರಾತ್ರಿ?
ಹಂಗಾಗಿ ಏನೈತಿ, ಓಣ್ಯಾನವರು ಈಗ ನನಗೆ ನಾ ಅವರಿಗೆ ಎಲ್ಲ ಮುಂಜಾನೆ ನನಗೆ 11:30ಗೆ ಸುದ್ದಿ ಬಂದಿಂದ ನಾ ಸ್ಪಾಟಿಗೆ ಬಂದ ಮ್ಯಾಗ ಅವ್ರಿಗೆ ಕೇಳಿದ ತಕ್ಷಣ ನನಗೆ ಗೊತ್ತಾಗಿರತ್ರಿ.
ಹಾಂ.
ಈಗ ಏನೈತ್ರಿ, ನಾನು ಮೊನ್ನೆ ಬಣದ ಹಬ್ಬಕ್ಕೆ ಬಾಂಬೆಗೆ ಹೋಗಿ ಮಾಲ್ ತಂದಿದ್ದೆ.
ಹಾಂ.
ಏನೈತಿ, ಲೋನ್ ತೊಗೊಂಡು ಬಾಂಬೆಗೆ ಹೋಗಿ ಮಾಲ್ ತೊಗೊಂಬಂದಿದ್ದು ಬಿಲ್ಲು ಇಲ್ಲೇ ಅದಾವು.
ಹ್ಞೂ.
ಈಗ ಇಲ್ಲೇ ಕ್ಯಾಶ್ ಇಟ್ಟೀನಿ 38,000 ರೂಪಾಯಿ. ಅವು ಕ್ಯಾಶ್ ಇದ್ದರು ಅಂದ್ರೆ ಈಗ ನಾವು ಪ್ರತಿ 3 ತಿಂಗ್ಳಕ್ಕೆ ಲೋನಿಗೆ ಕಟ್ಟಬೇಕು. ಆ ಲೋನಿಗೆ ಕಟ್ಟ ಅಮೌಂಟು 38,000 ರೂಪಾಯಿ ಇಲ್ಲಿ ಎದ್ರಿಗೆ ಕಾಣುತ್ತಲ್ರಿ, ಆ ಡ್ರಾದಾಗ ಇಟ್ಟಿದ್ದೆ. ಆ ಡ್ರಾದಾಗ ಅಲ್ಲಿ ಡಬ್ಬಿ ಕಾಣುತ್ತಲ್ರಿ, ಸ್ಟೀಲಿನ ಡಬ್ಬಿ, ಅದ್ರಾಗ ಇಟ್ಟಿದ್ದೆ. ಅವ್ರು ಏನೈತಿ ಅದನ್ನ ತೆಗೆದು ಮುರಿದು ತೊಗೊಂಡು ಹೋಗ್ಯಾರ್ರಿ. ಆಮೇಲೆ ಅದ ಡಬ್ಬ್ಯಾಗನ ಹುಡುಗರ್ದು ಕಿವ್ಯಾನು ಬಂಗಾರದ್ದು ಇದು ಇತ್ತು ರೀ, ಈ ಕಡೆ ಈ ಕಡೆದು ಹಾಕ್ಕೊಳ್ಳೋದು. ಆಮೇಲೆ ಒಂದು ಉಂಗುರ ಇತ್ತು ನನ್ನ ಮಗಳಿಂದು, ಅದು ಸಮೇತ ಹೋಯ್ತು.
ಟೋಟಲ್ ಎಷ್ಟು ತೊಲೆ ಐತ್ರಿ ಬಂಗಾರ?
ಬಂಗಾರ ಏನೈತ್ರಿ, ಇದು ಅರ್ಧ ತೊಳಿ ಅದು ಅರ್ಧ ತೊಳಿ ಸೇರಿಸಿ ಒಂದು ತೊಳಿ ಹೋಗೈತ್ರಿ.
ಮತ್ತೇನು ಹೋಗ್ಯಾವ ರೀ?
ಮತ್ತು ರೀ ಏನೈತಿ ಕ್ಯಾಶ್ ಹೋಗೈತಿ. ಮತ್ತು ಸಾಮಾನು ಏನೈತ್ರಿ, ಈಗ ಅದು ನಾ ಬಿಲ್ ತೊಗೊಂಡು ಈಗ ಏನ ನನ್ನ ಕಡೆ ಇದು 38,000 ರೂಪಾಯಿ ಕ್ಯಾಶ್ ಐತಿ.
ಹ್ಞೂ.
ಅದ್ರ ನಂತರ ಏನೈತಿ ಬಿಲ್ ತೊಗೊಂಡು ಇಲ್ಲಿ ಏನು ಮಾಲ್ ಐತಿ ಅದು ನೋಡಿಂದ ಗೊತ್ತಾಗತ್ತ. ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಇದನ್ನ ಚೆಕ್ ಮಾಡಿ ಹೋಗತನ ನಾ ಏನೂ ಮುಟ್ಟಂಗಿಲ್ಲ ಅಂತಂದು ಹೇಳ್ಯಾರ.
ಹಾಂ.
ಸೊ ಅದಕ್ಕೆ ಅವ್ರು ಬಂದ ಮ್ಯಾಗನ ನಮಗೆ ಗೊತ್ತಾಗತ್ತೆ ರೀ.
ಈಗ ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿರೇನು ರೀ ನೀವು?
ನಾವು ಸ್ಟೇಷನಿಗೆ ಹೋಗಿ ಆಗಲೇ ಕೊಟ್ಟು ಬಂದೀವಿ ರೀ. ಬೆಳಗ್ಗೆ 11:30ಗೆ 112ದವ್ರಿಗೆ ಹಚ್ಚಿದ್ವಿ. ಅವ್ರು ಏನೈತಿ 12ರ ಸುಮಾರು ಬಂದು ಚೆಕ್ ಮಾಡಿ ನೋಡ್ಕೊಂಡು ಹೋಗ್ಯಾರ.
ಹಾಂ. ಹಾಂ ರೀ.
ಅವರು ಏನಂದ್ರು, ನಮ್ಮ ಲೋಕಲ್ ಸ್ಟೇಷನ್ದವರು ಇವರು ಗುಡೇಕಾರ್ ಸರ್ ಯಾರ ಬರ್ತೀನಿ ಅಂತಂತಂದ್ರಿ.
ಹಾಂ.
ಅವರು ಬಂದಿಲ್ಲ. ಕಾದು ಕಾದು 2:30ಗೆ ನಾವು ಸ್ಟೇಷನಿಗೆ ಹೋಗಿ ಅಲ್ಲಿ ಏನೈತಿ ಕಂಪ್ಲೇಂಟ್ ಬರ್ಸಿ ಬಂದೀವಿ ರೀ.
ಆಯ್ತು ರೀ. ಮತ್ತೆ ಯಾವ ಮನೆ ಕೆಳಗೆ ಏನು ರೀ ಇಲ್ಲಿ?
ಈಗ ಅವ್ರು ಬಂದಿಂದನ ಇಲ್ಲಿ ಪಕ್ಕದಲ್ಲಿ ಏನೈತಿ ಜೋಶಿ ಅವ್ರ ಮನೆ ಒಂದು ಕಳು ಆಗೈತ್ರಿ.
ಹಾಂ.
ಆಮೇಲೆ ಏನ ಇಲ್ಲಿ ಮಾರ್ವಾಡಿ ಗಳ್ಯಾಗ ಒಂದು ಮನೆ ಕಳು ಆಗೈತೆ ಅಂತಾರ್ರಿ. ಆದ್ರೆ ಇವತ್ತಲ್ಲ, 6 ದಿವ್ಸದ ಹಿಂದೆ ಆಗೈತೆ ಅಂತಾರ.
ಹಾಂ.
ನಾನು ಏನೈತಿ ಜೋಶಿ ಅವ್ರ ಮನೆಗಳಲ್ಲಿ ಯಾರೂ ಇರಲ್ಲ.
ಹಾಂ.
ನಮ್ಮದು ಏನೈತಿ ರೀ, ನಾವು ಜಾಯಿಂಟ್ ಫ್ಯಾಮ್ಲಿ ಅದೀವಿ.
ಹಾಂ.
ಇಲ್ಲಿ ನಮ್ಮ ಹೆಣ್ಮಕ್ಳು ಏನೈತಿ ಪಾರ್ಲರ್ ಮಾಡ್ತಾರ, ಅವ್ರಿಗೆ ಪಾರ್ಲರ್ ಮಾಡಿ ಕೊಟ್ಟೀನಿ.
ಹಾಂ.
ಈಗ ಅವರು ಏನೈತಿ, ನಾವು ಮುಂಜಾನೆ 11:30 12ಕ್ಕೆ ಬಂದು ಚಾಲೂ ಆಗತ್ತೆ. ಹೆಣ್ಮಕ್ಳಿಗೆ ಇಲ್ಲಿ ಬಿಟ್ಟಿಂದ ಹೆಣ್ಮಕ್ಳು ಏನೈತ್ರಿ, 12 ನಿಂತ್ರ 8:30 9ರ ತನಕ ಪಾರ್ಲರ್ದಾಗ ಇರ್ತಾರ. ಪಾರ್ಲರ್ ಮುಗಿಸ್ಕೊಂಡು ನಾವು ಕಿಲಿ ಹಾಕೊಂಡು ಹೋಗ್ಬಿಡ್ತೀವಿ. ಇಲ್ಲೇ ನಮ್ಮ ಓಣ್ಯಾಗ ನಾವು ಸನೇಕ ಏನಿಲ್ಲ ಅಂದ್ರು 5-8 ವರ್ಷ ಮ್ಯಾಗ ಆತು ಪಾರ್ಲರ್ ಮಾಡಕತ್ತು. ಇದುವರೆಗೂ ಈ ಥರ ಘಟನೆ ಆಗಿಲ್ಲ. ಇದ ಪ್ರಪ್ರಥಮ ಬಾರಿಗೆ ಆಗೈತಿ. ಓಣ್ಯಾನವ್ರ ಸಮೇತನು ಅದನ್ನ ಹೇಳತ್ತಾರ, ಇದುವರೆಗೂ ಯಾವ ಕಳ್ಳತನ ಆಗಿಲ್ಲ, ಇದ ಫಸ್ಟ್ ಟೈಮ್ ಆಗೈತಿ ಅಂತನ ಓಣ್ಯಾನವ್ರು ಹೇಳಕತ್ತಾರ ಸರ್.
ಸರಿ.